ಇನ್ಮುಂದೆ ಅಡಿಕೆ ಮರ ಹತ್ತಿ ಮದ್ದು ಸಿಂಪಡಣೆ ಮಾಡಬೇಕಾಗಿಲ್ಲ. ಅಡಿಕೆ ಮರ ಹತ್ತಿ ಅಡಿಕೆ ಕೀಳಬೇಕೆಂದಿಲ್ಲ. ಯಾಕೆಂದರೆ ಅಡಿಕೆ ಕೃಷಿಕರಿಗಾಗಿ ಪರಿಚಯಿಸುತ್ತಿದೆ ಹೊಸ ವಿನ್ಯಾಸದ ತೋಟಿ. ಅಡಿಕೆ ತೆಂಗು ಕೊಯ್ಲು, ಕಟಾವು ಮತ್ತು ಮದ್ದು ಸಿಂಪಡಣೆ, ಡಬಲ್ ಹೆಡ್, ಡಬಲ್ ಮೈಲೇಜ್, ವೇಗದ ಕೆಲಸ, ಸಮಯದ ಉಳಿತಾಯ ಇವೆಲ್ಲವೂ ನಿಮ್ಮದಾಗಬೇಕೇ? ಹಾಗಾದರೆ ಈ ಹೊಸ ಯಂತ್ರವನ್ನು ಖರೀದಿಸಿ. ಏನಿದು ಹೊಸ ಯಂತ್ರ ಅಂದ್ಕೊಂಡಿದ್ದೀರಾ? ಇಲ್ಲಿದೆ ಫುಲ್ ಡೀಟೇಲ್ಸ್. ಬಾಲಸುಬ್ರಹ್ಮಣ್ಯ ಭಟ್ ಅವರು ಹೈಟೆಕ್ ದೋಟಿ ಎನ್ನುವ ಹೊಸ ಯಂತ್ರೋಪಕರಣವನ್ನು ಕೃಷಿ ಪ್ರಿಯರಿಗಾಗಿ ಪರಿಚಯಿಸುತ್ತಿದ್ದಾರೆ. ಏನಿದು ಹೈಟೆಕ್ ದೋಟಿ ಅಂತೀರಾ? ಬನ್ನಿ ನೋಡ್ಕೊಂಡು ಬರೋಣ.
ಸೊ ಇದು ಹೈಟೆಕ್ ದೋಟಿ ಅಂತ. ಇದು ಬಂದ್ಬಿಟ್ಟು ಜನ ಮರದ ಹತ್ತಿ ನಮ್ಮ ಪಾಚಿ ಕಟ್ಟಿರೋ ಅಡಿಕೆ ಮರದಿಂದ ಅಡಿಕೆಗೆ ಸ್ಪ್ರೇ ಮಾಡೋಕ್ಕೆ ಹಾಗೂ ಅಡಿಕೆ ಕುಯ್ಲು ಮಾಡೋದಕ್ಕೆ ಮರ ಹತ್ತಿ ಜಾರಿ ಬಿದ್ದು ಸಾಯ್ತಾ ಇದ್ರು. ಆಮೇಲೆ ತುಂಬ ಕಷ್ಟದ ಕೆಲಸ ಅದು. ಅಂಡ್ ರೈತರಿಗೆ ತುಂಬ ಕಾರ್ಮಿಕರ ಅಭಾವ ಇದೆ. ಅದನ್ನ ಪರಿಹಾರ ಮಾಡೋದು ಹೇಗೆ ಅಂತ ನಾನು ಅಮೆರಿಕದಿಂದ ನಮ್ಮ ತೋಟನ ಹಾಸನ ಅರ್ಕಲ್ಗೂಡಲ್ಲಿ ನೋಡ್ಕೊಳ್ತಾ ಇರುವಾಗ ನಮಗೆ ಹೊಳೆದ ಐಡಿಯಾ ಏನಪ್ಪಾ ಅಂತಂದ್ರೆ, ಮರನೇ ಏರ್ದೇನೆ ಮಾಡಿದ್ರೆ ನಮಗೆ ಲೈಫ್ ರಿಸ್ಕ್ ಇರೋದಿಲ್ಲ. ಆ ನಿಟ್ಟಿನಲ್ಲಿ ನನಗೆ ಇಷ್ಟ ಆಗಿದ್ದು ನಮ್ಮ ಬಿದಿರು ದೋಟಿ. ಅದನ್ನೇ ಹೈಟ್ ಅಡ್ಜಸ್ಟಬಲ್ ಮಾಡಿ ಲೈಟ್ ವೆಯ್ಟ್ ಮಾಡಿದ್ರೆ ಯಾರು ಬೇಕಾದ್ರೂ ಆಪರೇಟ್ ಮಾಡ್ಬೋದು ಅಂತ ಕಾನ್ಸೆಪ್ಟ್ ಮಾಡಿಕೊಂಡು ಈ ಥರ ದೋಟಿ ಮಾಡಿದ್ದೀವಿ. ಈ ದೋಟಿಲಿ ನೀವೀಗ ನೋಡಬಹುದು, ಇಲ್ಲಿ ತುದಿಯಲ್ಲಿ ಈ ಥರ ನಾಸಲ್ ಫಿಟ್ ಆಗಿದೆ. ಸೊ ಇದು ಪೈಪ್ಗಳ ಲಾಕ್ನ ಒನ್ ಬೈ ಒನ್ ಹಿಂಗೆ ಎಳ್ಕೊಂಡು ನೀವು ಯಾವ ಹೈಟಿಗೆ ಬೇಕಾದ್ರೂ ಇದನ್ನ ಅಡ್ಜಸ್ಟ್ ಮಾಡ್ಬೋದು. ಸೊ ಇದ್ರಲ್ಲಿ ಏನಾಗುತ್ತೆ, ಮೇಲ್ಗಡೆ ನಾಸಲ್ಲು ಅಡಿಕೆ ಗೊನೆಗೆ 60, 70, 80 ಅಡಿಗೆ ಹೋಗುತ್ತೆ. ಒಂದೇ ಕೈಯಲ್ಲಿ ಈ ಹ್ಯಾಂಡಲ್ನ ಹಿಡ್ಕೊಂಡು ನಾವು ಇಲ್ಲಿ ಈ ಟ್ರಿಗರ್ ಪ್ರೆಸ್ ಮಾಡಿದ್ರೆ ಅದು ಮೇಲ್ಗಡೆ ಸ್ಪ್ರೇ ಆಗುತ್ತೆ. ಮರ 70-80 ಅಡಿ ಇದ್ರೂ ಅದು ಸ್ಪ್ರೇ ಆಗುತ್ತೆ. ಮತ್ತೆ ಇದರಲ್ಲಿ ಒಂದು ಜಾಗದಲ್ಲಿ ನಿಂತ್ಕೊಂಡು ನಾವು ಇದಕ್ಕೆ ಬೆಂಡಿಂಗ್ ಹ್ಯಾಂಡಲ್ ಅಂತ ಹೇಳ್ತೀವಿ. ಒಂದು ಮರ 60 ಅಡಿ ಇರುತ್ತೆ, ಇನ್ನೊಂದು ಮರ 40 ಅಡಿ ಇರುತ್ತೆ. ದೋಟಿನ ಹಿಂಗೆ ಬೆಂಡ್ ಮಾಡಿದ್ರೆ ಸಾಕು, ನಾವು 40 ಅಡಿ ಮರಕ್ಕೂ ಹೊಡಿಬೋದು. ಸೊ ಪೈಪ್ನೇ ನಾವು ಮೇಲೆ ಕೆಳಗಡೆ ಮಾಡಬೇಕು ಅಂತ ಏನಿಲ್ಲ. ಸೊ ಇದು ಒಂದು ಈ ಹ್ಯಾಂಡಲ್ನ ವಿಶೇಷತೆ. ಮತ್ತೆ ಒಂದೇ ಕೈಯಲ್ಲಿ ದೋಟಿ ಹಿಡಿದು ಇನ್ನೊಂದು ಕೈಯಲ್ಲಿ ನಾವು ಈ ಟ್ರಿಗರ್ನ ಪ್ರೆಸ್ ಮಾಡ್ಬೋದು ಈ ತರ. ಆಮೇಲೆ 360 ಡಿಗ್ರಿ ರೊಟೇಷನ್ ಇದೆ. ಎಲ್ಲಿಗೆ ಬೇಕಾದ್ರೂ ನಿಂತ ಜಾಗದಿಂದ ಎಡಗಡೆಗೆ ಒಂದು 20 ಮರ, ಬಲಗಡೆಗೆ ಒಂದು 20 ಮರ, ಒಂದು ಎರಡು ಸಾಲು ನಾವು ಕವರ್ ಮಾಡ್ಬೋದು. ಒಂದು ದಿನಕ್ಕೆ ಕನಿಷ್ಠ ಅಂತಂದ್ರೆ ಮರ ಹತ್ತಿ ಹೊಡೆಯುವಾಗ ಅರ್ಧ ಎಕರೆ ಮಾಡಿದ್ರೆ ದೋಟಿಯಲ್ಲಿ 2ರಿಂದ 4 ಎಕರೆ ಸ್ಪ್ರೇ ಮಾಡ್ತಾ ಇದ್ದಾರೆ. ಆಮೇಲೆ ಇದೇ ದೋಟಿಗೆ ಈಗ ಕತ್ತಿ ಫಿಟ್ ಮಾಡ್ತೀವಿ. ಸೊ ಅಡಿಕೆ ಉಳಿಸಿದ್ಮೇಲೆ ನೆಕ್ಸ್ಟ್ ಬರೋ ಸಮಸ್ಯೆ ಏನಪ್ಪಾ ಅಂತಂದ್ರೆ ಮರ ಹತ್ತಿ ಅಡಿಕೆ ಕುಯ್ಲ್ ಮಾಡೋದು. ಅದಕ್ಕೆ ನೋಡಿ, ಈ ತರ ತುಂಬಾ ಸಿಂಪಲ್ ಆಗಿ ಈ ತರ ಕತ್ತಿನ ತೆಗೆದು ನಾವು ಇದಕ್ಕೆ ಹಿಂಗೆ ಫಿಟ್ ಮಾಡ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ನಾವು ರೈಸ್ ಮಾಡ್ಬೋದು ಇದನ್ನ. ಇದರಲ್ಲೂ ಅಷ್ಟೇನೆ, ನಾವು 60, 70, 80 ಅಡಿ ತನಕ ನಾವು ಕುಯ್ಲ್ ಮಾಡಬಹುದು, ಸ್ಪ್ರೇ ಮಾಡಬಹುದು, ಎಲ್ಲ ಮಾಡಬಹುದು.
ಈ ದೋಟಿ ಬಂದು ಮಾರುಕಟ್ಟೆಗೆ ಆಲ್ಮೋಸ್ಟ್ ಒಂದು 6 ವರ್ಷ ಆಯಿತು. ನಾವು ತುಂಬಾ ಸಂತೋಷದ ವಿಚಾರ ಏನಪ್ಪಾ ಅಂತಂದ್ರೆ, ಕೊಳೆ ರೋಗದಿಂದ ದೋಟಿ ತಗೊಂಡಿರೋ ರೈತರಿಗೆ ಆಲ್ಮೋಸ್ಟ್ 100ಕ್ಕೆ 100 ಅಡಿಕೆ ಉಳಿತಾಯ ಆಗ್ತಾ ಇದೆ. ಆಮೇಲೆ ಏನ್ ಕಾರ್ಮಿಕರ ಅಭಾವ ಐತಲ್ಲ, ಅದು ಮುಕ್ತಾಯ ಆಗಿದೆ. ಎಲ್ಲ ಸ್ವಾವಲಂಬಿಯಾಗಿ 6 ವರ್ಷದಿಂದ ತುಂಬಾ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ ನಮ್ಗೆ. ಓಕೆನಾ? ಇದರಲ್ಲಿ ಅಡಿಕೆ, ತೆಂಗು, ಹಲಸು ಯಾವ್ದು ಬೇಕಾದ್ರೂ ಕುಯ್ಬಹುದು ಈ ದೋಟಿಯಲ್ಲಿ. ಈಗ ನಮ್ಮ ನೆಕ್ಸ್ಟ್ ಪ್ರಾಡಕ್ಟ್ ಏನಪ್ಪಾ ಅಂತಂದ್ರೆ,
ಕಾಸ್ಟ್ ಎಷ್ಟಿರುತ್ತೆ?
ಕಾಸ್ಟ್ ಬಂದ್ಬಿಟ್ಟು ನಮ್ಮಲ್ಲಿ 30,000ದಿಂದ ಸ್ಟಾರ್ಟ್ ಆಗಿ 85,000 ತನಕ ಇದೆ. ನಮ್ಮಲ್ಲಿ ಒಳ್ಳೆ ಕ್ವಾಲಿಟಿದು ಹೈಟ್ ವೈಸು ರೇಟ್ ಕಡಿಮೆ ಜಾಸ್ತಿ ಆಗುತ್ತೆ. ಆಮೇಲೆ ಕ್ವಾಲಿಟಿ ವೈಸು ರೇಟು ಕಡಿಮೆ ಜಾಸ್ತಿ ಆಗುತ್ತೆ. 30,000ದಿಂದ ಸ್ಟಾರ್ಟ್ ಆಗಿ 85,000 ತನಕ ಐತೆ.
ಅದು ಇದೆರಡು ಸೇಮ್?
ಹಾ, ಇಲ್ಲ, ಬೇರೆ. ಈಗ ನೆಕ್ಸ್ಟ್ ಇನ್ನೊಂದು ಪ್ರಾಡಕ್ಟ್ ಇದೆ ನಮ್ದು. ಅದನ್ನೇ ಆಮೇಲೆ ಆ ಶೋಲ್ಡರ್ ಮೇಲೆ ಹಾಕೊಂಡು ಕೆಲಸ ಮಾಡಕ್ಕೆ ರೈತರು ಸಿಗೋದಿಲ್ಲ ನಮ್ಗೆ. ಸೊ ಹಾಗಾಗಿ ಈ ತರ ಒಂದು ವೀಲ್ ಮೇಲೆ ಹಾಕೊಂಡ್ರೆ, ಇದನ್ನ ನೋಡಿ, ನಾನು ಒಂದೇ ಕೈಯಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ, ಮುಂದೆ ಹಿಂದೆ ಮೂವ್ ಮಾಡ್ತಾ ಇದ್ದೀನಿ. ಇದು 3 ಹೆಡೆಡ್ ಬ್ರಷ್ ಕಟರ್ ಅಂತ. ಇದು ಭಾರತದ ಸಂಶೋಧನೆ. ಕೃಷಿ ಉಪಕರಣದಲ್ಲಿ ಭಾರತ ಸಂಶೋಧನೆಗಳು ಬರ್ತಾ ಇಲ್ಲ. ಸಾಫ್ಟ್ವೇರ್ ಅಲ್ಲಿ ನಾವು ನಂಬರ್ 1 ಇದೀವಿ, ಆದ್ರೆ ಕೃಷಿ ಉಪಕರಣಗಳಲ್ಲಿ ಭಾರತದ ಸಂಶೋಧನೆ ಅಂತ ಹೆಮ್ಮೆಯಿಂದ ನಾವು ಹೇಳ್ಕೊತೀವಿ. ಇದು ಮಟ್ಟವಾಗಿರೋ ತೋಟಕ್ಕೆ ಸುಮ್ಮನೆ ತಳ್ಕೊಂಡು ಹೋಗೋ ಕಾನ್ಸೆಪ್ಟ್ ಇದು. ಓಕೆನಾ? ಒಂದ್ಸತಿ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಈಗ ನಮ್ಮ ಇನ್ನೊಂದು ಪ್ರಾಡಕ್ಟ್ ಬಂದ್ಬಿಟ್ಟು ಇದು ಡಬಲ್ ಹೆಡೆಡ್ ಬ್ರಷ್ ಕಟರ್ ಅಂತ. ಇದರಲ್ಲಿ ಮುಂದೆ ಹಿಂದೆ ಎರಡು ಟ್ಯಾಪ್ ಅಂಡ್ ಗೋ ಇರೋದ್ರಿಂದ ಇದು 2 ಅಡಿ ಒಟ್ಟಿಗೆ ಕಟ್ ಆಗುತ್ತೆ. ಇದನ್ನ ನಾವು ಲೆಫ್ಟ್ ಅಂಡ್ ರೈಟ್ ಈ ತರ ಆಪರೇಟ್ ಮಾಡೋದು. ಸೊ ಇದರಲ್ಲಿ ಏನ್ ವಿಶೇಷತೆ ಅಂತಂದ್ರೆ, 2 ದಿನ 3 ದಿನ ಆಗೋ ಕೆಲಸ ಒಂದೇ ದಿನದಲ್ಲಿ ಆಗುತ್ತೆ. ತೋಟ ಮಟ್ಟವಾಗಿಲ್ಲದೆ ಇದ್ರು ಇದು ಲೆಫ್ಟ್ ರೈಟು ಮತ್ತೆ ಅಪ್ ಅಂಡ್ ಡೌನ್ ಎರಡು ಮೂವ್ಮೆಂಟ್ ಇರೋದ್ರಿಂದ ಇದ್ರಲ್ಲಿ ತುಂಬಾ ಫಾಸ್ಟ್ ಆಗಿ ನಿಮ್ಗೆ ಕೆಲಸ ಆಗುತ್ತೆ. ಅಂಡ್ ಲೇಬರ್ ಸಮಸ್ಯೆಗೆ ಇವಾಗ ಒಬ್ಬ ರೈತ 2 ತಾಸು ಕೆಲಸ ಮಾಡ್ಬೇಕಂದ್ರು ಆರಾಮಾಗಿ ಕೆಲಸ ಮಾಡ್ಬೋದು. ಇದ್ರ ಕಾಸ್ಟ್ ಬಂದ್ಬಿಟ್ಟು ಡಬಲ್ ಹೆಡೆಡ್ದು 30,000 ಇದೆ ಒಳ್ಳೆ ಕ್ವಾಲಿಟಿಗೆ. ಕಮ್ಮಿ ಕ್ವಾಲಿಟಿ ಬೇಕಂತಂದ್ರೆ 20,000ಕ್ಕೂ ಕೊಡ್ತೀವಿ. 3 ಹೆಡೆಡ್ದು ನಿಮಗೆ 35,000 ಇರುತ್ತೆ. ಕಮ್ಮಿ ಕ್ವಾಲಿಟಿ ಬೇಕಂದ್ರೆ 25,000ಗೂ ಕೊಡ್ತೀವಿ.
ಕಸ್ಟಮರ್ಸಿಗೆ ಇದನ್ನು ಪರ್ಚೇಸ್ ಮಾಡ್ಬೇಕಂದ್ರೆ ಯಾವುದೆಲ್ಲ ಅಂದ್ರೆ ಅವೈಲೇಬಲ್ ಆನ್ಲೈನ್ ಅಥವಾ ಏನಾದ್ರು?
ಸೊ ನೀವು ಎಲ್ಲಿ ಬೇಕಾದ್ರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಪುತ್ತೂರು ಡೀಲರ್ ಇದ್ದಾರೆ ವಿಶ್ವಪ್ರಸಾದ್ ಸೇಡಿಯಾಪು ಆಗ್ರೋ ಅಂತ, ಅವ್ರಿಗೆ ಬೇಕಾದ್ರೂ ಇಲ್ಲಿ ರೈತರು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಮಗೆ ಕಳಿಸ್ಕೊಡ್ತೀವಿ.
ಪೇಜ್ ಏನಾದ್ರು ಇದೆ?
ಈ ಸೇಡಿಯಾಪು ಆಗ್ರೋದು ಬೋಳ್ವಾರಲ್ಲಿ ಶಾಪ್ ಇದೆ. ಆಮೇಲೆ ಸರ್ ಬನ್ನಿ, ಇವರು ವಿಶ್ವಪ್ರಸಾದ್ ಸೇಡಿಯಾಪು ಅಂತ. ಇವರು ನಮ್ಮ ದೋಟಿನ ಡೀಲರ್ಶಿಪ್ ತಗೊಂಡಿದ್ದಾರೆ. ಇವ್ರ ಅನುಭವನು ಕೇಳಿ.
ಈಗ ಚೆನ್ನಾಗಿ ಹೋಗ್ತಾ ಇದೆ. ಈಗ ಕ್ವಾಲಿಟಿ ವೈಸ್ ರೈತರ ಅನುಭವ ಹೇಗೆ ಅಂದ್ರೆ, ಮಾರ್ಕೆಟ್ ಇರುವ ದೋಟಿಯಲ್ಲಿ ಇವರು ಬಾಲಸುಬ್ರಹ್ಮಣ್ಯರವರ ದೋಟಿ ಕ್ವಾಲಿಟಿ ಮಟ್ಟದಲ್ಲಿ ಒಳ್ಳೇದು ಅಂತ ಎಲ್ಲರ ಅಭಿಪ್ರಾಯ. ಹಾಗೆ ಹೆಚ್ಚಾಗಿ ನಮ್ಮಲ್ಲಿಂದ ಬಂದು ದೋಟಿ ತಗೊಳ್ತಾ ಇದ್ದಾರೆ. ಬರೀ ದೋಟಿ ಅಲ್ಲ, ಈಗ ದೋಟಿಗೆ ಬೇಕಾದ ಕೆಲವು ವಸ್ತುಗಳು ಹಾಳಾದ್ರೆ ಅದಕ್ಕೆ ಬೇಕಾದ ಕ್ಲ್ಯಾಂಪ್ಗಳಾಗ್ಲಿ, ಕೆಳಗಿನ ಬಾಟಮ್ ಇದು ಏನು ಕಪ್ಪಾಗ್ಲಿ, ಏನೇ ಅದರ ಸಾಮಾನು ಹಾಳಾದ್ರೂ ನಮ್ಮಲ್ಲಿ ಅದು ಯಾವಾಗ ಬೇಕಿದ್ರೂ ಸಿಗ್ತದೆ. ಅಂದರೆ ಸರ್ವಿಸ್ ನಾವು ಕೊಡ್ತೇವೆ. ಈಗ ದೋಟಿ ತಗೊಂಡೋಗಿ ಏನೋ ಹಾಳಾಯ್ತು ಅಂತ ಹೇಳಿ ಬೆಂಗಳೂರಿಗೆ ಹೋಗುವ ಅವಶ್ಯಕತೆ ಇಲ್ಲ. ನಮ್ಮ ಶಾಪಿಗೆ ಬನ್ನಿ. ಪುತ್ತೂರು ಬೊಳುವಾರ್ನಲ್ಲಿದೆ ಸೇಡಿಯಪ್ಪ ಅಗ್ರೋ ಸೇಲ್ಸ್. ಇಲ್ಲಿ ದೋಟಿಯು ಸಿಗ್ತದೆ, ಅದಕ್ಕೆ ಬೇಕಾದ ಎಸೆಸರೀಸು ಸಿಗ್ತದೆ.
ಈಗ ಆನ್ಲೈನ್ ಅಲ್ಲಿ ಏನಾದ್ರು ಸರ್ಚ್ ಮಾಡ್ಬೇಕು ಅಂತ ಇದ್ರೆ ಯಾವ ರೀತಿ ಕಸ್ಟಮರ್ಸ್ ಸರ್ಚ್ ಮಾಡ್ಬೇಕು?
ಹೈಟೆಕ್ ದೋಟಿ ಅಂತ ಗೂಗಲ್ ಮಾಡಿದ್ರೆ ಸಾಕು, ನಿಮಗೆ ಬರುತ್ತೆ, ನಮ್ಮ ಪೇಜ್ ಬರುತ್ತೆ. ಹೈಟೆಕ್ ದೋಟಿ ಅಥವಾ ಬಾಲಸುಬ್ರಹ್ಮಣ್ಯ ಹೈಟೆಕ್ ಅಂತ ಹಾಕಿದ್ರೆ ಯೂಟ್ಯೂಬು, ಗೂಗಲ್ಲು ಎಲ್ಲದರಲ್ಲೂ, ಫೇಸ್ಬುಕ್. ಆಮೇಲೆ ನಮ್ಮ ಕಾಂಟ್ಯಾಕ್ಟ್ ನಂಬರು 9606142520. ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದ್ರೆ ಇನ್ನೊಂದು ಆಲ್ಟರ್ನೇಟಿವ್ ಕಾಂಟ್ಯಾಕ್ಟ್ ನಂಬರು 7259350487.